ಘರ್ಷಣೆಗೆ ಸಂಬಂಧಪಟ್ಟಂತೆ ಒಂದು ಪ್ರಾಯೋಗಿಕ ನಿರೂಪಣೆಯನ್ನ ನೋಡೋಣ. ಎರಡು ವಸ್ತುಗಳನ್ನ ತೆಗೆದುಕೊಳ್ಳಲಾಗಿದೆ. ಒಂದು ನಯವಾಗಿರುವಂತಹ ಮೇಲ್ಮೈಯನ್ನ ಹೊಂದಿರತಕ್ಕಂಥದ್ದು, ಇನ್ನೊಂದು ಒರಟಾಗಿರ್ತಕ್ಕಂಥ ಮೇಲ್ಮೈಯನ್ನ ಹೊಂದಿರುವಂತ ಕೊಳವೆ. ಅರ್ಥ ಆಯ್ತಾ? ಈ ಒಂದು ಸಾಧನವನ್ನ ಆ ಬೂಟ್ ಬೂಟನ್ನ ಸ- ಸಂರಕ್ಷಣೆ ಮಾಡಿರುವಂತ ಬಾಕ್ಸ್ ಅನ್ನ ಹೊಂದಿರುವಂತ ಆ ಬಾಕ್ಸ್ನಿಂದ ತಯಾರಿಸಿದಂತ ಒಂದು ಸಾಧನೆ, ಬೇರೆ ಏನಲ್ಲ. ಆ ಹೋಮ್ ಮೇಡ್ ಅಂತಾರ, ನಾವೇ ತಯಾರು ಮಾಡಿ. ಈಗ ಮೊದಲು ನಯವಾಗಿರುವಂತ ಮೇಲ್ಮೈಯನ್ನು ಹೊಂದಿರತಕ್ಕಂಥ ವಸ್ತುವನ್ನ ಚಲಿಸುವಂತೆ ಮಾಡಿದಾಗ ಎಷ್ಟು ದೂರ ಕ್ರಮಿಸಿದೆ ಸೆಂಟಿಮೀಟರ್ಗಳಲ್ಲಿ ಇಲ್ಲಿ ಅಳತೆ ಪಟ್ಟಿಯನ್ನ ಇದ್ರ ಮೇಲೆ ನಮೂದು ಮಾಡಲಾಗಿದೆ. ಅದರ ಆಧಾರದ ಮೇಲೆ ನೀವು ಅಳತೆಯನ್ನು ಬರೆದುಕೊಳ್ಳಬಹುದು. ಈಗ ಚಲಿಸಿದ ದೂರ ಅಪ್ರಾಕ್ಸಿಮೇಟ್ ಎಷ್ಟಪ್ಪ? ನಲವತ್ತೆಂಟು ಸೆಂಟಿಮೀಟರ್, ನಲವತ್ತೆಂಟು ಸೆಂಟಿಮೀಟರ್.
ನಲವತ್ತೆಂಟು. ಸೆಂಟಿಮೀಟರ್.
ಒಂದನೇ ಕೊಳವೆ ಚಲಿಸಿದ ದೂರ ಅರ್ಥ ಆಯ್ತಾ?
Yes sir.
ನಲವತ್ ನಲವತ್ತೆಂಟು. ಈಗ ನಯವಲ್ಲದಂಥ ಕೊಳವೆಯನ್ನು ಹೊಂದಿರತಕ್ಕಂಥ ಒಂದು ವಸ್ತುವನ್ನು ಚಲಿಸುವಂತೆ ಮಾಡಿದಾಗ ಇದು ಚಲಿಸಿದ ದೂರ ಎಷ್ಟು? ಇದು ಎಷ್ಟಪ್ಪ ಅಂದ್ರೆ ಮೂವತ್ತೊಂಬತ್ತು. ಇದು ಎಷ್ಟು? ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಸೆಂಟಿಮೀಟರ್. ಅಂದ್ರೆ ಇಲ್ಲಿ ಎರಡು ವಸ್ತುಗಳನ್ನು ಚಲಿಸುವಂತೆ ಒಂದೇ ಸೇಮ್, ಅರ್ಥ ಆಯ್ತಾ? ಒಂದೇ ಬಿಂದುವಿನಿಂದ ಚಲಿಸುವಂತೆ ಮಾಡಿದಾಗ ಅವುಗಳ ಚಲನೆ ಏನಾಯ್ತು? ವ್ಯತ್ಯಾಸ ಆಯ್ತು. ನಯವಾಗಿರುವಂಥ ಮೇಲ್ಮೈಯನ್ನು ಹೊಂದಿರತಕ್ಕಂಥ ಕೊಳವೆ ಚಲಿಸಿದ ದೂರ ನಲವತ್ತೆಂಟು ಸೆಂಟಿಮೀಟರ್. ಆ ಇನ್ನೊಂದು ಕೊಳವೆ ನಯವಲ್ಲದ ಅಂದ್ರೆ ಮೇಲ್ಮೈ ಒರಟಾಗಿರುವಂಥ ಕೊಳವೆಯನ್ನು ಚಲಿಸುವಂತೆ ಮಾಡಿದಾಗ ಮೂವತ್ತೊಂಬತ್ತು ಸೆಂಟಿಮೀಟರ್ ದೂರದವರೆಗೆ ಕ್ರಮಿಸಿದೆ. ಅಂದ್ರೆ ಮೇಲ್ಮೈ ಒರಟಾಗಿದ್ದರೆ ಅನಿಯತ ಸರ್ಫೇಸ್ ಹೆಚ್ಚು ಇರ್ತದೆ, ಅದರಿಂದ ಏನಾಕತಿ? ಘರ್ಷಣೆ ಹೆಚ್ಚು. ನಯವಾಗಿರುವಂಥ ವಸ್ತುವಿನ ಮೇಲ್ಮೈ ಇದ್ದಂಥ ಸಂದರ್ಭದಲ್ಲಿ ಘರ್ಷಣೆಯ ಪ್ರಮಾಣ ಕಡಿಮೆ. ಅರ್ಥ ಆಯ್ತಲ್ಲ? ಇದನ್ನೇ ನಾವು ಕನಿಷ್ಠ ಮತ್ತು ಗರಿಷ್ಠ ಘರ್ಷಣೆಯನ್ನು ಅರ್ಥೈಸಿಕೊಳ್ಳಲು ಇರುವಂಥ ಒಂದು ಸಾಧನ. ಈಗ ಒಬ್ಬೊಬ್ಬರೇ ಒಂದೊಂದೇ ಕೊಳವೆಯನ್ನು ಬಿಟ್ಟು ವೀಕ್ಷಣೆ ಮಾಡಿ.
ಎರಡು ಒಂದು ಬಿಟ್ಟು ನೋಡ್ತೀನಿ ಆಮೇಲೆ. ವಿಡಿಯೋ ಮಾಡೋ.